ಬ್ಯಾಸಗಿ ಕಾಲಕ್ಕೆ ದೇಹಕ್ಕೆ ಹೆಚ್ಚು ತಂಪು ಕೊಡುವಂತಹ ಎರಡು ರೆಸಿಪಿ ನೋಡ್ಕೊಳ್ಳೋಣ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ಮಮದು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಎಳ್ಳು ಮತ್ತು ಬೆಲ್ಲದ ಪಾನಕ ಮಾಡೋದು ಹೆಂಗಂತ ಹೇಳ್ತೀನಿ. ಇಲ್ಲಿ ನಾನು ಒಂದು 4 ಚಮಚದಷ್ಟು ಬಿಳಿ ಎಳ್ಳನ್ನು ಹುರಿದು ಹಾಕ್ಕೊಂಡು, 2 ಏಲಕ್ಕಿ, ಒಂದು ಅರ್ಧ ಕಪ್ನಷ್ಟು ಬೆಲ್ಲ, ಅಂದ್ರೆ ಚಮಚೆ ಅಳತಿ ಒಳಗೆ ಒಂದು 4 ಚಮಚದಷ್ಟು ಬೆಲ್ಲ ತೊಗೊಳ್ಬೇಕಾಗ್ತೈತಿ. ನುಣ್ಣಗೆ ಇದನ್ನ ರುಬ್ಕೊಂಡು ಇದಕ್ಕೆ ನಮ್ಗೆ ಸಾಕಾಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ಶೋಧಿಸೋ ಅವಶ್ಯಕತೆ ಏನಿಲ್ಲ. ಇದಕ್ಕೆ ನಾವು ಏಲಕ್ಕಿ ಹಾಕಿರ್ತೀವಲ್ಲ, ಏಲಕ್ಕಿನೂ ದೇಹಕ್ಕೆ ತಂಪು ಮತ್ತು ಎಳ್ಳು ದೇಹಕ್ಕೆ ತಂಪು. ಇದನ್ನು ಫ್ರಿಜ್ನಾಗಿಟ್ಟು ನಾವು ಗ್ಲಾಸ್ಗೆ ಹಾಕಿ ಸರ್ವ್ ಮಾಡ್ಬೋದು. ಭಾಳ ಈಸಿ ರೆಸಿಪಿ, ಟ್ರೈ ಮಾಡಿರಿ. ನೆಕ್ಸ್ಟ್ ಇದು ಪಾನಕದ ರೆಸಿಪಿ ಹೇಳ್ತೀನಿ. 4 ಚಮಚದಷ್ಟು ಬೆಲ್ಲನ ನೀರು ಹಾಕಿ ಕರಗಿಸ್ಕೊಳ್ರಿ. ಒಂದು ದೊಡ್ಡ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ರಸ ತೆಗೆದು ಹಾಕ್ಕೊಳ್ತೀನಿ. ಇವೆರಡೂ ನೀವು ಬೇಕಿದ್ರೆ ಶೋಧಿಸ್ಕೋಬೋದು. ಬೆಲ್ಲ ಸ್ವಚ್ಛ ಇದ್ರೆ ಏನು ಶೋಧಿಸ್ಕೊಳ್ಳೋ ಅವಶ್ಯ ಇಲ್ಲ. ಸ್ವಲ್ಪ ಬೆಲ್ಲದೊಳಗೆ ಕಲ್ಲದೇನಾದ್ರು ಇದ್ರೆ ನೀವು ಇದನ್ನು ಶೋಧಿಸ್ಕೋಬೋದು. ಮೇಲೆ ಒಂದು ಸ್ವಲ್ಪ ನಾನು ಏನು ಮಾಡೀನಿ ಅಂದ್ರೆ ಒಂದು 4-5 ಎಲೆಯಷ್ಟು ಪುದೀನಾನ ಕೈಯಿಂದನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಕೈಯಿಂದ ಕಟ್ ಮಾಡೋದ್ರಿಂದ ಆ ಫ್ಲೇವರ್ ಅದರೊಳಗನೆ ಇರ್ತೈತಿ. ಆಮೇಲೆ ಇದನ್ನ ಮಿಕ್ಸ್ ಮಾಡಿಕೊಂಡು 1 ಚಮಚದಷ್ಟು ಒಣ ಶುಂಠಿ ಪುಡಿನ ಹಾಕ್ಕೊಳ್ತೀನಿ. ಇದು ಒಂದು ಒಳ್ಳೆಯ ಫ್ಲೇವರ್ ಕೊಡ್ತೈತಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಂಗೆ ನಾನು ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಸಬ್ಜಾ ಸೀಡ್ಸ್ನ ಮೊದಲೇ ನೆನೆಸಿಟ್ಕೊಂಡಿದ್ದೆ, ಅವನ್ನ ಒಂದೆರಡು ಚಮಚದಷ್ಟು ಸಬ್ಜಾ ಸೀಡ್ಸ್ ಹಾಕ್ಕೊಳ್ತೀನಿ. ಇದು ದೇಹಕ್ಕೆ ಬಹಳ ತಂಪು ಕೊಡ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು ಸಬ್ಜಾ ಸೀಡ್ಸ್. ಮೇಲೆ ಒಂದಿಷ್ಟು 4ರಿಂದ 5 ಸ್ಲೈಸಸ್ನ ಲಿಂಬೆಹಣ್ಣು ಹಾಕ್ಕೊಳ್ತೀನಿ. ಈ ಲಿಂಬೆಹಣ್ಣನ್ನು ನಾವು ಸ್ಲೈಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಈ ಲಿಂಬೆಹಣ್ಣಿಂದ ಫ್ಲೇವರು ಸಹಿತ ಈ ಪಾನಕದೊಳಗೆ ಸಿಗ್ತೈತೆ ನೋಡ್ರಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡೇನಿ. ಇವಿಷ್ಟನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಗ್ಲಾಸ್ಗೆ ಸರ್ವ್ ಮಾಡಿರಿ. ಭಾಳ ಟೇಸ್ಟಿಯಾದಂತಹ ಒಂದು ಪಾನಕದ ರೆಸಿಪಿ, ಎಲ್ಲರೂ ಇಷ್ಟಪಟ್ಟು ಕುಡಿತಾರೆ. ಎಳ್ಳು ಬೆಲ್ಲದ ಪಾನಕ ಅದು ಕೂಡ ದೇಹಕ್ಕೆ ತಂಪು. ಈ ಒಂದು ಹುಣಸೆಹಣ್ಣಿನ ಪಾನಕನೂ ಭಾಳ ರುಚಿ. ನೀವು ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತು ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.